ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಜೆಪಿ ನಾಯಕರ ಇಂಥದ್ದೊಂದು ನಿರ್ಧಾರ ಅಂದ್ರೆ ಸೌಜನ್ಯ ಮನೆಗೆ ಭೇಟಿ ಕೊಡ್ತಾರೆ ಅಂತ ಯಾರೊಬ್ರು ಅಂದ್ಕೊಂಡಿರ್ಲಿಲ್ಲ. ಈ ವಿಚಾರ ಸ್ವತಃ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೂ ಗೊತ್ತಿರಲಿಲ್ಲ ಅನ್ಸುತ್ತೆ. ಆದ್ರೆ ಯಾವಾಗ ಸಮಾವೇಶದಲ್ಲಿ ಸ್ಥಳೀಯ ಕಾರ್ಯಕರ್ತರು ಬಾರದೆ ಕೈಕೊಟ್ರೋ ಆಗ ವಿಜೇಂದ್ರ ಈ ಪ್ಲಾನ್ ಮಾಡಿ ಸೌಜನ್ಯ ಮನೆಗೆ ಹೋದ್ರು. ಆದ್ರೆ ಇದೀಗ ಇಲ್ಲೇ ನೋಡಿ ಟ್ವಿಸ್ಟ್ ಸಿಕ್ಕಿರೋದು. ಅದೇನು ಅಂದ್ರೆ ಇವರಿಗೆ ಈಗ ಧರ್ಮ ಸಂಕಟ ಶುರುವಾಗಿದೆ. ಕುಸುಮಾವತಿ ಅವರಿಗೆ ಮಾತು ಕೊಟ್ಟಂತೆ ಬಿಜೆಪಿ ಸೌಜನ್ಯ ಹೋರಾಟಕ್ಕೆ ಹೆಗಲು ಕೊಡ್ಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ವಿಜೇಂದ್ರ ತಾವಾಗಿಯೇ ಬೆಂಬಲಕ್ಕೆ ನಿಲ್ಲೋದಾಗಿ ಮಾತು ಕೊಟ್ಟ ಮೇಲೆ ಅದನ್ನ ಉಳಿಸಿಕೊಳ್ಳಲೇಬೇಕಾಗಿದೆ. ಏನಾದರೂ ಹೋರಾಟ ಮಾಡಿದ್ರೂ ಅದರಲ್ಲಿ ಭಾಗಿಯಾಗಲೇಬೇಕಾದ ಅನಿವಾರ್ಯತೆಯೂ ಇದೆ. ಅದರಲ್ಲೂ ಬೇರೆ ನಾಯಕರ ವಿಚಾರ ಹೇಗೋ ಏನೋ, ಆದರೆ ವಿಜಯೇಂದ್ರ ಅವರ ಪರಿಸ್ಥಿತಿ ಮಾತ್ರ ಇಕ್ಕಟ್ಟಿಗೆ ಸಿಲುಕಿದಂತೆಯಾಗಿದೆ. ಇದನ್ನ ನೋಡಿ ಬೇರೆ ನಾಯಕರು ಅಂದ್ರೆ ಪಕ್ಷದೊಳಗೆ ವಿಜಯೇಂದ್ರ ಅವರನ್ನ ಕಂಡರಾಗದವರು ಖುಷಿ ಪಡ್ತಾ ಇರಬಹುದು. ಆದ್ರೆ ಈ ಪ್ರಕರಣದಲ್ಲಿ ಖಡಕ್ ತನಿಖೆ ಆದ್ರೆ ಅವರಿಗೂ ಸಂಕಷ್ಟ ತಪ್ಪಿದ್ದಲ್ಲ. ಸೌಜನ್ಯ ಪ್ರಕರಣ ನಡೆದು ಹದಿಮೂರು ವರ್ಷ. ಅವತ್ತಿನಿಂದ ಮೊನ್ನೆಯವರೆಗೂ ಬಿಜೆಪಿ ನಾಯಕರು ಈಕೆಯ ಮನೆಯ ಹತ್ರ ಸುಳಿದಿರ್ಲಿಲ್ಲ. ಅವತ್ತು ಇದ್ದದ್ದು ಇವರದ್ದೇ ಸರ್ಕಾರ. ಮುಖ್ಯಮಂತ್ರಿ ಆಗಿದ್ದವರು ಇದೇ ಭಾಗದ ಸದಾನಂದಗೌಡರು. ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದವರು ಹಿಂದುತ್ವ ಪ್ರತಿಪಾದನೆ ಮಾಡೋ ಸಿ ಟಿ ರವಿ. ಇದಕ್ಕಿಂತ ಹೆಚ್ಚಾಗಿ ಗೃಹ ಮಂತ್ರಿಗಳಾಗಿದ್ದವರು ಇದೇ ಆರ್ ಅಶೋಕ್. ಇವರಲ್ಲಿ ಯಾರೂ ಭೇಟಿ ಕೊಡಲಿಲ್ಲ. ಆದರೆ ವಿಜಯೇಂದ್ರ ಮಾತ್ರ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ರು. ಇನ್ನು ಈ ಭಾಗದಲ್ಲಿ ಈಗ ಒಂದು ಅನುಮಾನ ಸುಳಿದಾಡ್ತಾ ಇದೆ. ಅದೇನು ಅಂದ್ರೆ, ಈ ಹಿಂದೆ ಕುಸುಮಾವತಿ ಒಂದು ಮಾತು ಹೇಳಿದ್ರು. ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆಯಾಗಿ ಸ್ವಲ್ಪ ದಿನಗಳು ಕಳೆದ ಮೇಲೆ ಆಗಿದ್ದು ಆಗೋಗಿದೆ, ಇದನ್ನ ಬಿಟ್ಬಿಡಿ ಅನ್ನೋ ಸಂದೇಶ ಹೊತ್ತು ಯಾರೋ ಬಂದಿದ್ರಂತೆ. ಇದಕ್ಕೆ ಕುಸುಮಾವತಿ ಅವರು ಒಪ್ಲಿಲ್ಲ. ಅದೇ ರೀತಿ ವಿಜೇಂದ್ರ ಏನಾದರೂ ಕುಸುಮಾವತಿ ಅವರನ್ನ ಸಮಾಧಾನ ಮಾಡೋಕೆ ಬಂದಿದ್ರಾ? ಆದ್ರೆ ಆಗಿಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಇದು ನಂಬೋದ್ ಕಷ್ಟ, ಈ ರೀತಿ ಇರಲ್ಲ ಅನ್ಸುತ್ತೆ. ಆದ್ರೆ ಇಂಥದ್ದೊಂದು ಮಾತಂತೂ ಸಣ್ಣದಾಗಿ ಸದ್ದು ಮಾಡಿದೆ. ಬಿಡಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಆದ್ರೆ ವಿಜೇಂದ್ರ ಮಾಡಿದ್ದು ಮಾತ್ರ ಹಲವರಿಗೆ ಮುಳ್ಳು ಚುಚ್ಚಿದಂತಾಗಿರೋದು ಸತ್ಯ. ಸರಿಯಾಗಿ ನೋಡೋಕ್ ಹೋದ್ರೆ ಸೌಜನ್ಯ ಪ್ರಕರಣವನ್ನ ಹಳ್ಳ ಇಡ್ಸಿದ್ಯಾರು? ಕಾಂಗ್ರೆಸ್ಸಿಗರ, ಜೆ ಡಿ ಎಸ್ನವರ?
ಬದಲಿಗೆ ಇವರೇ ತಾನೆ. ಆದ್ರೆ ನೋಡಿ, ಹಿಂದೆ ಏನೆಲ್ಲ ಆಯ್ತೋ ಅದರ ಬಗ್ಗೆ ಇವರು ಮಾತಾಡ್ಲೇ ಇಲ್ಲ. ಇವರ ಸರ್ಕಾರ ಇದ್ದಾಗ್ಲೇ ಸಾಕ್ಷಿಗಳು ನಾಶವಾಗಿದ್ದು, ನಿಜವಾದ ಆರೋಪಿಗಳ ಬದಲು ಸಂತೋಷ್ ರಾವ್ನನ್ನ ಆರೋಪಿ ಮಾಡಿದ್ದು. ಅವತ್ತೇ ಇವರು ಮನ್ಸು ಮಾಡಿದ್ದಿದ್ರೆ ಇವತ್ತು ಸೌಜನ್ಯ ಕೇಸ್ ಬಗೆಹರಿತಾ ಇತ್ತು. ಇಷ್ಟು ದಿನ ಇಲ್ಲಿಯವರೆಗೂ ಎಳ್ಕೊಂಡು ಬರ್ತಾ ಇರಲಿಲ್ಲ. ಆದ್ರೀಗ ಎಲ್ಲವೂ ಕಣ್ಣೆದುರಿಗೆ ನಡೀತಾ ಇದ್ರೂ ನೋಡ್ಕೊಂಡು ಸುಮ್ಮನಿದ್ದ ನಾಯಕರು ಈಗ ನೋಡಿದ್ರೆ ಸೌಜನ್ಯ ಕುಟುಂಬದ ಕಣ್ಣೀರು ಒರೆಸೋ ಡ್ರಾಮಾ ಮಾಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನಾವಿದೀವಿ ಅಂತಾರೆ. ಇಂಥವರಿಗೆ ಏನ್ ಹೇಳ್ಬೇಕು ಹೇಳಿ? ನೋಡಿ, ಇಷ್ಟೆಲ್ಲ ಆದ್ರೂ ಆರ್ ಅಶೋಕ್ ಮಾತ್ರ ಇವರ ಮನೆಗೆ ಭೇಟಿ ಕೊಟ್ಟಿಲ್ಲ. ಹತಭಾಗ್ಯ ತಾಯಿ ಕುಸುಮಾವತಿಗೆ ಒಂದೇ ಒಂದು ಸಮಾಧಾನದ ಮಾತು ಹೇಳಿಲ್ಲ. ಬಿಡಿ, ಸೌಜನ್ಯ ಕುಟುಂಬ ಇಂಥವರಿಂದ ಸಾಂತ್ವನವನ್ನು ಬಯಸಿಲ್ಲ. ಅವರ ಪರ ಕೋಟಿ ಕೋಟಿ ಜನರಿದ್ದಾರೆ. ಅವತ್ತು ಬಿಜೆಪಿಯವರ ಕೈಯಲ್ಲಿ ಅಧಿಕಾರ ಇತ್ತು. ಎಂಥ ತನಿಖೆ ನಡೆದು ಯಾರನ್ನೇ ಬಂಧಿಸಿದ್ರೂ ಯಾರೂ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಆದ್ರೆ ಇವರು ಇದನ್ನ ಮಾಡ್ಲೇ ಇಲ್ಲ. ಇಲ್ಲಿ ಸೌಜನ್ಯ ಕೊಲೆಯ ಕ್ರಿಮಿಗಳು ತಪ್ಪಿಸಿಕೊಂಡ್ರು, ಸಾಕ್ಷಿ ನಾಶವಾಯಿತು. ಇದಕ್ಕೆಲ್ಲ ಕಾರಣ ಯಾರು? ಇವರೇ ಅಲ್ವಾ? ಇವರ ಕೈ ಕೆಳಗೆ ಕೆಲಸ ಮಾಡ್ತಿದ್ದ ಅಧಿಕಾರಿಗಳು ತಾನೆ. ಬಿಜೆಪಿ ನಾಯಕರು ಇದರ ಹೊಣೆಯನ್ನ ಯಾರ ಮೇಲೆ ಹೊರಿಸ್ತಾರೆ? ಇದಕ್ಕೆ ಯಾರನ್ನ ಟೀಕೆ ಮಾಡ್ತಾರೆ? ವಿಪರ್ಯಾಸ ನೋಡ್ರಿ, ತಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ್ಲೇ ಇವರಿಂದ ಸೌಜನ್ಯಾಳ ಸಾವಿಗೆ ನ್ಯಾಯ ಕೊಡ್ಸೋಕೆ ಆಗ್ಲಿಲ್ಲ. ಆದ್ರಿವಾಗ ನಾವಿದ್ದೀವಿ ಅಂತಾರೆ, ಚಿಂತೆ ಮಾಡಬೇಡಿ ಅಂತಾರೆ. ಅವತ್ತು ಇವರೇ ಖಡಕ್ಕಾಗಿ ನಿಂತು ಇದರ ತನಿಖೆ ನಡೆಸಿದ್ರೆ ಮುಗ್ದೇ ಹೋಗ್ತಿತ್ತು. ಅಂದು ಮಾಡದ ಇವರು ಪ್ರಸ್ತುತ ಹಾಗೆ ಮಾಡ್ತಾರ. ಯಾರ ಮುಂದೆ ಇವರು ನಾಟಕ ಮಾಡ್ತಾರೆ? ಯಾರನ್ನ ಮೆಚ್ಚೋಕೆ ಹೀಗಾಡ್ತಿದ್ದಾರೆ ಅನ್ನೋದೇ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದನ್ನ ನೋಡಿದ್ರೆ ಇವರು ಡಬಲ್ ಗೇಮ್ ಆಡ್ತಾರೆ, ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾರೆ. ಇವ್ರಿಗಿರೋದು ಎರಡು ನಾಲಿಗೆ ಅಂತೆಲ್ಲ ಹೇಳ್ಬೋದು ಅನ್ಸುತ್ತೆ. ಇದನ್ನ ನಾವ್ ಹೇಳ್ತಾ ಇಲ್ಲ, ಇವರನ್ನ ನೋಡ್ತಾ ಇರೋ ರಾಜ್ಯದ ಜನರು ಹೇಳ್ತಾ ಇರೋ ಮಾತಿದು. ನೋಡಿ, ಬಿಜೆಪಿಯವರು ಆಗೆಲ್ಲ ಸುಮ್ಮನಿದ್ದು ಈಗಷ್ಟೇ ಎದ್ಕೋತಿದ್ದಾರೆ. ತಡವಾಗಿ ಆದ್ರೂ ಎದ್ದಿದ್ದಾರಾ? ಎದ್ದೇಳಲಿ. ಇಲ್ಲಿ ಇವರ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಇನ್ನೊಂದು ಮಾತನ್ನ ಹೇಳ್ಬೇಕು. ಅದೇನು ಅಂದ್ರೆ, ಎಸ್ ಐ ಟಿ ತನಿಖೆಯನ್ನ ವಿಧಾನಸೌಧದ ಮುಂದೆ ಒಪ್ಕೊಂಡ್ರು. ಆದ್ರೆ ಇದೇ ನಾಯಕರು ಧರ್ಮಸ್ಥಳಕ್ಕೆ ಹೋಗಿ ಎನ್ ಐ ಎ ತನಿಖೆ ಆಗ್ಬೇಕು ಅಂತಾರೆ. ಇದು ಯಾವ ರೀತಿಯ ಮಾತು ಹೇಳಿ? ಇವರು ಎನ್ ಐ ಎ ಬೇಕು ಅಂತ ಇರೋದು ಯಾಕೆ? ಎನ್ ಐ ಎ ಇವರದ್ದೇ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರೋದ್ರಿಂದ. ಆಯ್ತಪ್ಪ, ಒಂದ್ ವೇಳೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಆಗ್ಲೂ ಈ ನಾಯಕರು ಎನ್ ಐ ಎಗೆ ಒತ್ತಾಯ ಮಾಡ್ತಾ ಇದ್ರಾ ಹೇಳಿ?
ಇನ್ನೂ ಹೇಳಬೇಕು ಅಂದ್ರೆ ಇವರಿಗೆ ಎನ್ ಐ ಎ ಮೇಲೂ ನಂಬಿಕೆ ಇದ್ದತ್ತೇ ಇಲ್ಲ. ಯಾಕಂತೀರಾ? ನಂಬಿಕೆ ಇದ್ದಿದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲೇ ಇದಕ್ಕೆ ಒತ್ತಾಯ ಮಾಡಬೇಕಿತ್ತು. ಆದ್ರೆ ಆಗ ಸುಮ್ಮನಿದ್ರು. ಇನ್ನು ಇವರಿಗೆ ಒಂದು ವಿಚಾರ ಗೊತ್ತಿದೆಯೋ ಇಲ್ವೋ, ಸೌಜನ್ಯ ಪ್ರಕರಣದಲ್ಲಿ ಖಡಕ್ ತನಿಖೆ ನಡೆದ್ರೆ ತಗ್ಲಾಕಿಕೊಳ್ಳೋದು ಇವರೇನೆ. ಹೀಗಿದ್ರೂ ಇವರು ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವಿದೀವಿ ಅಂತ ಹೇಳ್ತಾ ಇರೋದನ್ನ ನೋಡಿದ್ರೆ ನಿಜಕ್ಕೂ ಇವರ ಭಂಡತನವನ್ನ ಮೆಚ್ಚಲೇಬೇಕು. ಇನ್ನು ಬಿಜೆಪಿ ಯಾರ ಪರವಾಗಿ ಧರ್ಮಸ್ಥಳಕ್ಕೆ ಹೋಗಿದ್ರೋ ಅವರ ವಿರುದ್ಧವೇ ಸೌಜನ್ಯಾಳ ತಾಯಿ ಕುಸುಮಾವತಿ ದೂರು ಹೇಳಿದ್ದಾರೆ. ಬಿಜೆಪಿ ನಾಯಕರು ಕುಸುಮಾವತಿಯವರ ಮಾತು ಕೇಳಿಸಿಕೊಂಡ ವಿಜಯೇಂದ್ರ ಅಂಥವರ ವಿರುದ್ಧ ಪಕ್ಷ ಕ್ರಮ ಕೈಗೊಳ್ಳುತ್ತೆ ಅಂತ ಒಂದೇ ಒಂದು ಮಾತು ಹೇಳಲಿಲ್ಲ. ಅಲ್ಲದೆ ಕರೆದು ಮಾತಾಡ್ತೀವಿ ಅಂತಾನೂ ಹೇಳಿಲ್ಲ. ಇನ್ನು ಇವರ ಪರ ನಿಲ್ತಾರ ಅನ್ನೋದೇ ಇಲ್ಲಿ ಪ್ರಶ್ನೆ. ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನಾವಿದೀವಿ ಅಂತಾರೆ, ಆದ್ರೆ ಅಷ್ಟು ದೂರ ಅಷ್ಟು ರಿಸ್ಕ್ ಯಾಕೆ ಇವರು ತೆಗೆದುಕೊಳ್ಳೋದು? ಇದರ ಬದಲು ಸೌಜನ್ಯ ಪ್ರಕರಣವನ್ನು ಎಸ್ ಐ ಟಿಗೆ ವಹಿಸಿ ಅಂತ ಸರ್ಕಾರವನ್ನ ಯಾಕೆ ಕೇಳಬಾರ್ದು ಅಲ್ವಾ? ಯಾಕೆ ಒಂದು ವೇಳೆ ಅಂಥದ್ದೊಂದು ಡಿಮ್ಯಾಂಡ್ ಮಾಡಿದ್ರೆ ಅದು ನಮ್ಮ ಕುತ್ತಿಗೆಗೆ ಬರುತ್ತೆ ಅನ್ನೋ ಭಯ ಇವರನ್ನ ಕಾಡ್ತಾ ಇರಬಹುದಾ? ಹೌದು, ಒಂದ್ ವೇಳೆ ಇದರಲ್ಲಿ ಪಾರದರ್ಶಕ ತನಿಖೆ ಮಾಡಿದ್ರೆ ಅವತ್ತು ಯಾರೆಲ್ಲ ಅಧಿಕಾರದಲ್ಲಿ ಇದ್ರೋ, ಯಾವೆಲ್ಲ ಅಧಿಕಾರಿಗಳು ಅವತ್ತು ಕೇಸ್ನ ಹಳ್ಳ ಇಡ್ಸಿದ್ರೋ ಅವರ ಬುಡಕ್ಕೆ ಬಿಸ್ನೀರ್ ಬೀಳೋದಂತೂ ಗ್ಯಾರಂಟಿ. ಇದರಿಂದಲೇ ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿ ವಹಿಸಿ ಅಂತ ಕೇಳೋ ಧೈರ್ಯ ತೋರಿಸ್ತಿಲ್ಲ. ಮತ್ತೊಂದು ವಿಚಾರ ಅಂದ್ರೆ ನ್ಯಾಯಾಲಯ ಖಡಕ್ಕಾಗಿ ಹೇಳಿತ್ತು, ಇದರಲ್ಲಿ ಅಧಿಕಾರಿಗಳಿಂದ ಕರ್ತವ್ಯ ಲೋಪ ಆಗಿದೆ ಅಂತ. ಇದರಿಂದ ಒಂದು ಆದೇಶ ಕೊಟ್ಟಿತ್ತು. ಅದೇನು ಅಂದ್ರೆ ಇದರ ಬಗ್ಗೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ. ಆದ್ರೆ ಇದುವರೆಗೂ ಅದಾಗಿಲ್ಲ. ಇಲ್ಲಿ ವಿಚಾರ ಇರೋದೇನು ಗೊತ್ತಾ? ಇಲ್ಲಿ ಅಧಿಕಾರಿಗಳು ಕರ್ತವ್ಯ ಲೋಪ ಯಾಕೆ ಮಾಡಿದ್ರು, ಯಾರ ಆದೇಶದ ಮೇಲೆ ಮಾಡಿದ್ರು, ಯಾರಿದಕ್ಕೆಲ್ಲ ಒತ್ತಡ ಹೇರಿದ್ರು ಅನ್ನೋ ಪ್ರಶ್ನೆ ಇಲ್ಲಿ ಏಳುತ್ತೆ ಅಲ್ವಾ? ಒಂದ್ ವೇಳೆ ಅದೆಲ್ಲ ಹೊರಬಂದ್ರೆ ಯಾರಿಗೆ ಸಂಕಷ್ಟ ಹೇಳಿ? ಇದೇ ಬಿಜೆಪಿಯವರಿಗೆ. ಅವತ್ತು ಸರ್ಕಾರದಲ್ಲಿ ಯಾರೆಲ್ಲ ಇದ್ರೋ ಅವರಿಗೆ. ಇದರಿಂದಲೇ ಬಿಜೆಪಿಯವರು ಸೌಜನ್ಯ ಪ್ರಕರಣವನ್ನ ಮರು ತನಿಖೆ ಮಾಡಿ ಅಂತ ಹೇಳ್ತಿಲ್ಲ, ಎಸ್ ಐ ಟಿಗೆ ವಹಿಸಿ ಅಂತಾನೂ ಒತ್ತಡ ಮಾಡ್ತಿಲ್ಲ. ಕೇವಲ ಅವರ ಮನೆಗೆ ಹೋಗಿ ಅವರ ತಾಯಿಗೆ ಸಮಾಧಾನ ಮಾಡಿ ನಾವು ನಿಮ್ಮೊಂದಿಗೆ ಇದೀವಿ ಅಂತ ಹೇಳಿ ಬಂದಿದ್ದಾರೆ. ಹಾಗಂತ ಎಲ್ರೂ ಇರಲ್ಲ, ಯಾರು ಹೇಳಿದ್ರೋ ಅಂದ್ರೆ ವಿಜೇಂದ್ರ ಮಾತ್ರ ನಿಲ್ಲುವಂತಾಗತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಯಾರೋ ಆ ದೊಡ್ಡವರು ಅನಿಸಿಕೊಂಡವರ ಎದುರು ನಿಲ್ಲೋ ಧೈರ್ಯ ತೋರ್ಸಲ್ಲ. ಅಲ್ಲಿಗೆ ಒಂದು ವೇಳೆ ಕುಸುಮಾವತಿ ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ವಿಜಯೇಂದ್ರ ಅವರು ಅಷ್ಟೇ ಬೆಂಬಲ ನೀಡಬಹುದು. ಸದ್ಯಕ್ಕೆ ಬಿಜೆಪಿ ಏನೋ ಮಾಡೋಕ್ ಹೋಗಿ ಮತ್ತೇನೋ ಮಾಡಿದೆ ಅನ್ನೋ ರೀತಿ ಇದೆ. ವಿಜಯೇಂದ್ರ ಅವರನ್ನ ನೋಡಿ ಇದೆಲ್ಲ ಯಾಕ್ ಬೇಕಿತ್ತು ಇವರಿಗೆ ಅಂತ ಕೋಪದಿಂದ ಹೇಳೋರು ಇದ್ದಾರೆ.
ಯಾಕೆ ಗೊತ್ತಾ? ಒಂದ್ ವೇಳೆ ಸೌಜನ್ಯ ಪ್ರಕರಣದ ಮರು ತನಿಖೆ ನಡೆದ್ರೆ ಹಲವಾರು ನಾಯಕರಿಗೆ ತೊಂದರೆ ತಪ್ಪಿದ್ದಲ್ಲ. ಆದ್ರೆ ವಿಜಯೇಂದ್ರ ಮಾತ್ರ ಇದರಿಂದ ಸೇಫ್ ಆಗಿರ್ತಾರೆ. ಯಾಕೆಂದ್ರೆ ಸೌಜನ್ಯ ಪ್ರಕರಣ ನಡೆದಾಗ ವಿಜಯೇಂದ್ರ ಸರ್ಕಾರದಲ್ಲಿ ಭಾಗಿಯಾಗಿರ್ಲಿಲ್ಲ, ಆಕ್ಟಿವ್ ಪಾಲಿಟಿಕ್ಸ್ನಲ್ಲೂ ಇರಲಿಲ್ಲ. ಇದರಿಂದ ಬಚಾವ್ ಆಗೋಗ್ತಾರೆ. ಉಳಿದವರ ಕತೆ ಏನಾಗುತ್ತೋ ಏನೂ ಹೇಳೋಕ್ಕಾಗಲ್ಲ. ಇದನ್ನು ನೋಡಿದ್ರೆ ವಿಜಯೇಂದ್ರ ಇದೆಲ್ಲ ಆಗ್ಬೋದು ಅನ್ನೋ ದೂರದ ಆಲೋಚನೆ ಇಟ್ಕೊಂಡೇ ಬೇಕಂತಲೇ ಸೌಜನ್ಯ ಮನೆಗೆ ಹೋಗಿ ನೆರವಿನ ಹಸ್ತ ಚಾಚಿ ಬಂದ್ರ ಅನ್ನೋದೇ ಇಲ್ಲಿ ಪ್ರಶ್ನೆ. ಕಾದ್ ನೋಡೋಣ ಮುಂದೇನಾಗುತ್ತೆ ಅನ್ನೋದು. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.